ನಮಸ್ತೆ ಸ್ನೇಹಿತರೆ, ಕನ್ನಡದ ಪ್ರಮುಖ ವಚನಕಾರ್ತಿಯರಲ್ಲಿ ಅಮುಗೆ ರಾಯಮ್ಮಳು ಕೂಡ ಒಬ್ಬಳು. ಈ ತರಗತಿಯಲ್ಲಿ ನಾವು ಅಮುಗೆ ರಾಯಮ್ಮನ ವಚನಗಳನ್ನು ಕುರಿತು ನೋಡೋಣ. ಪೂರ್ವದಲ್ಲಿ ಅಮುಗೆ ರಾಯಮ್ಮನ ಪರಿಚಯ. ಈಕೆಯ ಕಾಲ ಕ್ರಿಸ್ತಶಕ ಹನ್ನೊಂದು ನೂರ ಅರವತ್ತು, ಅಂದರೆ ಹೆಚ್ಚು ಕಡಿಮೆ ಹನ್ನೆರಡನೇ ಶತಮಾನ. ಹನ್ನೆರಡನೇ ಶತಮಾನದ ಪ್ರಮುಖ ವಚನಕಾರ್ತಿಯರಲ್ಲಿ ಅಮುಗೆ ರಾಯಮ್ಮಳು ಕೂಡ ಒಬ್ಬಳು. ಈಕೆ ಊರು ಸೊನ್ನಲಿಗೆ, ಅಂದರೆ ಇವತ್ತಿನ ಸೊಲ್ಲಾಪುರ ಅಂತ ಹೇಳ್ತೀವಿ. ಈಕೆಯ ಪತಿ ಅಮುಗೆ ದೇವಯ್ಯ ಅಂತ. ಈತ ನೇಯ್ಗೆ ಕಾಯಕವನ್ನು ಮಾಡ್ತಾ ಇದ್ದ. ಅಮುಗೆ ರಾಯಮ್ಮಳ ವಚನಗಳ ಅಂಕಿತ ಅಮುಗೇಶ್ವರ ಅಂತ. ಶಿವಶರಣರು ತಮ್ಮ ವೈಚಾರಿಕತೆಯಿಂದ, ಸಾಮಾಜಿಕ ಕಳಕಳಿಯಿಂದ ಜೀವನವನ್ನು ವಿಭಿನ್ನ ದೃಷ್ಟಿಕೋನದಿಂದ ನೋಡ್ತಾರೆ. ಅದೇ ಹಾದಿಯಲ್ಲಿ ಚಿಂತನೆಗೈದು ವಚನ ರಚನೆಯ ಒಂದು ಮಹಾಕಾಯಕವನ್ನು ರೂಢಿಸ್ಕೊಳ್ತಾರೆ. ಅದೇ ಥರ ಅಮುಗೆ ರಾಯಮ್ಮಳು ಕೂಡ ಒಂದು ನೂರ ಹದಿನಾರು ವಚನಗಳನ್ನು ಬರೆದಿದ್ದು, ಅವು ನಮಗೆ ಲಭ್ಯವಾಗಿದ್ದು. ರಾಯಮ್ಮನನ್ನು ನಿಷ್ಠುರವಾದಿ ವಚನಕಾರ್ತಿ ಅಂತಲೇ ಗುರುತಿಸಲಾಗ್ತದೆ. ನಮ್ಮ ಅಭ್ಯಾಸಕ್ಕಿಲ್ಲಿ ಮೂರು ವಚನಗಳನ್ನು ಇಟ್ಟಿದ್ದಾರೆ, ನೋಡ್ತಾ ಹೋಗೋಣ. ಅನುಭಾವಿ ಅನುಭಾವಿಗಳೆಂಬ ಅಜ್ಞಾನಿಗಳ ಮುಖವ ನೋಡಲಾಗದು, ಕಂಗಳ ಮುಂದಣ ಕಾಮ, ಮನದ ಮುಂದಣ ಆಸೆ, ಅಂಗದಲ್ಲಿ ಅಹಂಕಾರವಾಗಿಪ್ಪವರ ಅನುಭಾವಿಗಳೆಂಬೆನೆ. ಸೂಳೆಯ ಮನೆಯಲ್ಲಿಪ್ಪ ಗೌಡಿಯಂತೆ ತಮ್ಮ ತಮ್ಮ ಹಿರಿತನವ ಮುಂದುಗೊಂಡು ಕುರಿಗಳಂತೆ ತಿರುಗುವ ಜಡರುಗಳ ಅನುಭಾವಿಗಳೆಂಬೆನೆ. ಹತ್ತೈದ ಕೂಡಿಕೊಂಡು ಇಕ್ಕಿ ಎರೆವವರ ಮನೆಗೆ ಹೋಗಿ ಭಕ್ತಿ ಭಿನ್ನವ ಕೈಕೊಂಡೊಡೆ ಬೆಕ್ಕು ಹಾಲು ಕುಡಿದಂತೆ. ಅತ್ಯತಿಷ್ಟ ಶಾಂಗುಲನೆಂದು ಘಟವ ಹೊರೆವ ಮಿಂಟೆಯ ಭಂಡರು ಕಟ್ಟಿಗೆ ಮಣ್ಣ ಹಾಕಿ ಹೊಟ್ಟೆ ಹೊರೆವವನಂತೆ. ಇಷ್ಟವ ಲಿಂಗವನ್ನರಿಯದೆ ಸತ್ಯರೆಂದು ಘಟವ ಹೊರೆವ ಘಟಕರ್ಮಿಗಳ ಮುಖವ ನೋಡಲಾಗದು ಅಮುಗೇಶ್ವರಲಿಂಗ. ಈ ವಚನದಲ್ಲಿ ರಾಯಮ್ಮ ಅನುಭಾವಿಗಳ ಕುರಿತು ಹೇಳುವಂಥದ್ದು. ಇಲ್ಲಿ ಅನುಭಾವಿ ಅಂತಂದರೆ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡುವಂಥವನು, ಆಧ್ಯಾತ್ಮಿಕ ಪ್ರತ್ಯಕ್ಷೀಕರಣಗೊಂಡಂಥವನು ಅಂತ ಹೇಳ್ತೀವಿ. ಈ ವಚನದಲ್ಲಿ ಅನುಭಾವಿಗಳು ಅಂತ ಹೇಳಿಸ್ಕೊಳ್ಳುವಂಥವ್ರ ಬಗ್ಗೆ ಆಕೆ ಹೇಳ್ತಾಳೆ. ಇಲ್ಲಿ ಅನುಭಾವಿಗಳು ಅಂತ ಹೇಳಿಸ್ಕೊಂಡು ನಡೆಯುವಂಥವ್ರನ್ನ ಇಲ್ಲಿ ಅಜ್ಞಾನಿಗಳು ಅಂತ ಟೀಕೆ ಮಾಡ್ತಾಳೆ.
ಅನುಭವವಿಲ್ಲದವರು ತಾವು ಅನುಭವಿ ಅಂತ ಹೇಳ್ಕೊಳ್ತಾರೆ ಅಂತ. ಅಂಥವರ ಮುಖವನ್ನ ನನಗೆ ನೋಡೋದಕ್ಕಾಗೋದಿಲ್ಲ ಅಂತ ಹೇಳ್ತಾಳೆ. ಕಣ್ಣು ಮುಂದೆ ಕಾಮ ಅಂದರೆ ಕಣ್ ಮನಸ್ಸಿನಲ್ಲೆಲ್ಲ ಕಾಮವನ್ನು ತುಂಬಿಕೊಳ್ಳೋದು, ಮನಸ್ಸಿನಲ್ಲಿ ಆಸೆ, ಅದು ಕೂಡ ಒಂದು ಕಾಮನೇನೆ. ಹಾಗೆ ದೇಹದಲ್ಲಿ ಅಹಂಕಾರ ದರ್ಪವನ್ನು ತುಂಬಿಕೊಂಡವರನ್ನ ಆಕೆ ಹೇಗೆ ಅನುಭಾವಿಗಳು ಅಂತ ಕರಿಬೇಕು ಅಂತ ಹೇಳ್ತಾಳೆ. ಒಬ್ಬ ವೇಶ್ಯೆ ಮನೇಲಿರುವ ಎಮ್ಮೆ ಯಾರಿಗೆ ಹೇಗೆ ಉಪಯೋಗವಾಗೋದಿಲ್ವೋ, ಇವರಿಂದಲೂ ಕೂಡ ಸಮಾಜಕ್ಕೆ ಯಾವುದೇ ರೀತಿಯಾದಂಥ ಉಪಯೋಗ ಆಗೋದಿಲ್ಲ ಅಂತ. ಅಂಧ ಅನುಸರಣೆಯಲ್ಲಿ ಇಂಥ ಜಡರು ಕೇವಲ ತಮ್ಮ ಹಿರಿತನಕ್ಕೋಸ್ಕರ ಹಿಗ್ತಾರೆ ಹೊರತು, ಅಂದರೆ ಕೇವಲ ಪ್ರದರ್ಶನಕ್ಕೋಸ್ಕರ ತಾವು ಅನುಭಾವಿಗಳು ಅಥವಾ ಆಧ್ಯಾತ್ಮ ಸಾಧಕರು ಅಂತ ಹೇಳ್ತಾರೆ ಹೊರತು ನಿಜವಾಗ್ಲೂ ಅದು ಏನಂದ್ರೆ ಅನುಷ್ಠಾನದಲ್ಲಿ ಇರೋದಿಲ್ಲ ಅಂತ. ಕೆಲವೊಂದಿಷ್ಟು ಜನ ಗುಂಪು ಸೇರಿ ನಾಟಕದಂತೆ ಭಕ್ತಿ ಭಿನ್ನಹ ಮಾಡ್ತಾರೆ ಅಂತ. ಅಂದರೆ ನಾನೊಬ್ಬ ಆಧ್ಯಾತ್ಮ ಸಾಧಕ, ನಾನೊಬ್ಬ ಶ್ರೇಷ್ಠ ಭಕ್ತ ಅಂತ ನಾಲ್ಕಾರು ಜನ ಗುಂಪು ಸೇರಿ ಅದನ್ನ ಹೆಂಗೆ ಹೋಲಿಸ್ತಾರೆ ಅಂದರೆ ಬೆಕ್ಕು ಹಾಲು ಕುಡಿಯುವುದಕ್ಕೆ ಹೋಲಿಸ್ತಾರೆ. ಅಂದರೆ ಕಣ್ಮುಚ್ಚಿ ಬೆಕ್ಕು ಹಾಲು ಕುಡಿದ್ರೆ ಜಗತ್ತಿಗೆ ಗೊತ್ತಾಗೋದಿಲ್ಲ ಅಂತ ನಾವು ಹೇಳ್ತೀವಿ ಮಾತನ್ನ. ಆ ಥರ ಈ ಒಂದು ರೀತಿ ಡಾಂಬಿಕ ಭಕ್ತರನ್ನ ಆ ಹಾಲು ಕುಡಿಯುವ ಬೆಕ್ಕಿಗೆ ಹೋಲಿಸ್ತಾರೆ. ತಾವು ಶ್ರೇಷ್ಠರು, ಅನುಭಾವಿಗಳು ಅಂತ ಅವ್ರು ಎಷ್ಟೇ ಹೇಳಿದ್ರು ಕೂಡ ಜಗತ್ತಿಗೆ ಅದು ಗೊತ್ತಾಗ್ತದೆ ಅಂತ. ಅಸಲಿ ನಿಜವಾಗ್ಲೂ ಅನುಭವ ಇಲ್ಲದೆಯವರು ಅನುಭಾವಿಗಳು ತಮ್ಮ ದೇಹದ ಹೊಟ್ಟೆನ ತುಂಬಿಕೊಳ್ಳುವವರಂತೆ ಕೇವಲ ಹೊರ ಹೊಗಳಿಕೆಗೆ ಬದುಕನ್ನು ನಡೆಸ್ತಾರೆ ಅಂತ. ಅದನ್ನು ಹೊಟ್ಟೆನ ತುಂಬಿಕೊಳ್ಳೋಕ್ಕೋಸ್ಕರ ಈ ರೀತಿ ಮಾಡ್ತಾರೆ ಅಂತ. ಇಷ್ಟಲಿಂಗದ ಸತ್ಯತತ್ವವನ್ನು ಅರಿಯದೆ ಕೇವಲ ಆಚರಣೆ ಮಾಡುವವರನ್ನ, ಅವರ ಮುಖವನ್ನ ನೋಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಇಲ್ಲಿ ವಚನಕಾರ್ತಿ ಹೇಳುವಂಥದ್ದು. ಅಂತಿಮವಾಗಿ ಏನು ಹೇಳುತ್ತಾಳೆ ವಚನಕಾರ್ತಿ ಅಂದರೆ, ಇಷ್ಟಲಿಂಗವನ್ನು ನಿಜವಾಗಿ ಅರಿಯದೇ ಇರುವಂಥವನು ಕೇವಲ ಬಾಹ್ಯಾಚರಣೆ ಅವನು ತೋರಿಸೋದಕ್ಕೋಸ್ಕರ ಮತ್ತು ಅಹಂಕಾರದ ಮೂಲಕ ತಮ್ಮನ್ನು ಅನುಭಾವಿಗಳು ಅಂತ ತೋರುವಂಥವರ ಸಂಘವನ್ನು ತಪ್ಪಿಸಬೇಕು. ಅಂಥವರನ್ನು ನಾವು ನೋಡಬಾರ್ದು, ಅಂಥವರನ್ನು ಮುಖವನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಈ ಒಂದು ವಚನದಲ್ಲಿ ಆಕೆ ಹೇಳುವಂಥದ್ದು. ಮುಂದಿನ ವಚನ, ಕಾಗೆಯ ಮರಿ ಕೋಗಿಲೆಯಾಗಬಲ್ಲುದೇ, ಆಡಿನ ಮರಿ ಆನೆಯಾಗಬಲ್ಲುದೇ, ಸೀಡನಾಯಿ ಸಿಂಹದ ಮರಿಯಾಗಬಲ್ಲುದೇ, ಅರಿವು ಆಚಾರ ಸಮ್ಯಜ್ಞಾನವರಿಯದೆ ನಾಮವ ಹೊತ್ತುಕೊಂಡು ತಿರುಗುವ ಗಾವಿಲರ ಮುಖವ ನೋಡಲಾಗದು ಅಮುಗೇಶ್ವರ.
ಅಮುಗೆ ರಾಯಮ್ಮ ಈ ಒಂದು ವಚನದಲ್ಲಿ ಡಾಂಬಿಕ ಆಚರಣೆ ಮತ್ತು ಹುಟ್ಟುಗುಣವನ್ನು ಯಾವತ್ತೂ ಬದಲಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಪ್ರತಿಪಾದಿಸ್ತಾಳೆ. ಕಾಗೆ ಮರಿ ಎಂದಿಗೂ ಕೂಡ ಎರಡು ಕಾಗೆ ಬಣ್ಣನೂ ಕಪ್ಪೆ ಕೋಗಿಲೆನೂ ಕ ಕಪ್ಪು ಬಣ್ಣನೇ ಹೊಂದಿರ್ತದೆ. ಆದರೆ ಎಂದೂ ಕಾಗೆ ಮರಿ ಕೋಗಿಲೆ ಆಗೋದಕ್ಕೆ ಸಾಧ್ಯ ಇಲ್ಲ. ಅದರ ಧ್ವನಿ ಮೂಲಕನೇ ಕಂಡುಹಿಡ್ಬೋದು ಕಾಗೆ ಯಾವುದು ಕೋಗಿಲೆ ಯಾವುದು ಅಂತ. ಬಣ್ಣ ಒಂದೇ ಇದ್ರೆ ಏನಾಯಿತು, ಅದರ ಗುಣದ ಮೇಲೆ ನಾವು ಕಂಡುಹಿಡಿಬಿಡ್ಬೋದು. ಆಡಿನ ಮರಿ ಆನೆ ಆಗೋದಕ್ಕೂ ಕೂಡ ಸಾಧ್ಯ ಇಲ್ಲ. ಆನೆ ದೈತ್ಯ ಪ್ರಾಣಿ, ಕಾ ಆಡು ಸಣ್ಣ ಪ್ರಾಣಿ. ಹಿಂಗಾಗಿ ಆಡಿನ ಮರಿ ಎಂದೂ ಆನೆ ಆಗೋದಕ್ಕೆ ಸಾಧ್ಯ ಇಲ್ಲ. ಕಾಡಲ್ಲಿರುವಂಥ ನಾಯಿ ಅಥವಾ ಸೀಡು ನಾಯಿ ಅಂತ ಹೇಳ್ತೀವಿ, ಅದೆಂದೂ ಸಿಂಹದ ಮರಿ ಆಗೋದಕ್ಕೆ ಸಾಧ್ಯ ಇಲ್ಲ. ಅದರಷ್ಟು ಧೈರ್ಯ ಇರೋದೇ ಇಲ್ಲ ಸೀಡು ನಾಯಿಗೆ. ಅದೇ ರೀತಿ ಅರಿವು, ಸದಾಚಾರ, ಒಳ್ಳೆ ವಿವೇಕ ಇಲ್ಲದೆ ಕೇವಲ ನಾಮವನ್ನು ಹಾಕಿಕೊಂಡು, ಅದು ಯಾವುದೇ ರೀತಿ ಇರ್ಬೋದು. ನಾಮ ಅಂತಂದ್ರೆ ನಾವೀಗ ಸಾಕಷ್ಟು ಗಂಧ ಹಚ್ಕೋತಾರೆ, ವಿಭೂತಿ ಹಚ್ಕೋತಾರೆ, ಆ ಥರ ಎಲ್ಲ ಹೇ ಇಲ್ಲಿ ವಚನಕಾರ್ತಿ ಹೇಳ್ತಾರೆ. ಆ ನಾಮವನ್ನು ಹಾಕಿಕೊಂಡು ಜ್ಞಾನಿಯಂತೆ ಮೆರೆಯುವವರನ್ನ ಇಲ್ಲಿ ದಡ್ಡರು ಅಂತ ಹೇಳ್ತಾಳೆ ಅವಳು. ಗಾವಿಲರು ಅಂದರೆ ದಡ್ಡರು ಅಥವಾ ತಿಳುವಳಿಕೆ ಇಲ್ಲದೆ ಇರೋನು, ಅಶಿಕ್ಷಿತ ಅಂತ. ಶಾಲೆ ಕಲ್ತವ್ರಲ್ಲ ಅಂತ ಆ ಥರ ಅಲ್ಲ, ಅದ್ರ ಬಗ್ಗೆ ತಿಳುವಳಿಕೆ ಇಲ್ದವರು ಅಂತ. ಅಂಥವರ ಮುಖ ನೋಡೋದಕ್ಕೂ ಕೂಡ ಅಸಹ್ಯ ಅನಿಸ್ತದೆ ಅಂತ ಅಮುಗೆ ರಾಯಮ್ಮ ಹೇಳ್ತಾಳೆ. ಈ ಜ್ಞಾನವಿಲ್ಲದೆ ಇರುವಂಥ ಅಜ್ಞಾನಿಗಳ ಡಾಂಬಿಕ ಆಚರಣೆಗೆ ಮರಳಾಗಬಾರ್ದು ಅಂತ ಈ ವಚನದ ಮೂಲಕ ಆಕೆ ಸಂದೇಶವನ್ನು ಕೊಡುವಂಥದ್ದು. ಮುಂದಿನ ವಚನ, ಕೈ ಇಲ್ಲದವನಿಗೆ ಕುದುರೆಯನ್ನೇರಲೇಕೆ, ಕಾಲಿಲ್ಲದವನಿಗೆ ನಿಚ್ಚ ನಿಚ್ಚಣಿಕೆಯನ್ನೇರಲೇಕೆ, ಭಕ್ತಿ ಜ್ಞಾನ ವೈರಾಗ್ಯವಿಲ್ಲದವನಿಗೆ ಇಷ್ಟಲಿಂಗವೇಕೆ ಅಮುಗೇಶ್ವರ. ಸಹಜವಾಗಿ ಕೈಗಳಿಲ್ಲದೆ ಇರೋನ್ಗೆ ಕುದುರೆ ಇರೋದಕ್ಕೆ ಹೇಗೆ ಸಾಧ್ಯ ಇಲ್ಲೋ, ಯಾಕಂದರೆ ಕೈನೇ ಇಲ್ಲ ಅಂತಂದಾಗ ಅತ್ತ ಸಹಜವಾಗಿ ಕುದುರೆ ಇರಬೇಕು ಅಂದರೆ ಕೈ ಬೇಕು. ಹೇಗೆ ಕೈಗಳಿಲ್ಲದೆ ಇರೋನ್ಗೆ ಕುದುರೆ ಏರೋದಕ್ಕೆ ಸಾಧ್ಯ ಇಲ್ಲೋ, ಹಾಗೆ ಕಾಲುಗಳಿಲ್ಲದೆ ಇರೋನ್ಗೆ ಏಣಿ ಅಥವಾ ನಿಚ್ಚಣಿಕೆ ಏರೋದು ಅಸಾಧ್ಯವೋ, ಅದೇ ರೀತಿ ಭಕ್ತಿ ಜ್ಞಾನ ಮತ್ತು ವೈರಾಗ್ಯ ಇಲ್ಲದವರಿಗೆ ಇಷ್ಟಲಿಂಗದ ಪೂಜೆ ನಿರರ್ಥಕ ಅಂತ ಈ ವಚನ ಸೂಚಿಸ್ತದೆ. ಅಂದರೆ ಇಷ್ಟಲಿಂಗ ಪೂಜೆಗೆ ನಮಗೆ ಅಂತರಂಗಿ ಶುದ್ಧಿನೂ ಬೇಕು, ಹಾಗೆ ಆಧ್ಯಾತ್ಮದ ಗುಣಗಳು ಅಗತ್ಯ ಅಂತ ವಚನಕಾರ್ತಿ ಹೇಳ್ತಾಳೆ. ಅಂದರೆ ಈ ವಚನ ಅರ್ಥ ನಾವು ನೋಡಬೇಕು ಅಂದರೆ ಭಕ್ತಿ ಜ್ಞಾನ ವೈರಾಗ್ಯ ಇಲ್ಲದೆ ಇರುವಂಥವ್ರು ಇಷ್ಟಲಿಂಗವನ್ನು ಪೂಜೆ ಮಾಡೋದು ನಿರರ್ಥಕ ಅನ್ನುವಂಥ ಮಾತನ್ನು ಆಕೆ ಇಲ್ಲಿ ಹೇಳುವಂಥದ್ದು ಅಂತ. ಹೀಗೆ ಮೂರು ವಚನಗಳಲ್ಲೂ ಡಾಂಬಿಕ ಭಕ್ತಿಯ ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನು ವಚನಕಾರ್ತಿ ಹೇಳುವಂಥ.